Back to my channel Snehajivi official. Yes, ನಾನು ಇವತ್ತ ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, Agniveer army ರಿಸಲ್ಟ್ ಯಾವಾಗ ಬರ್ತೀರಿ ಸರ್? ಸೊ ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ನಮ್ಮದ ಫಿಸಿಕಲ್ ಬರುತ್ತೆ, ಕಟಪ್ ಎಷ್ಟು ನಿಲ್ತೈತ್ರಿ sir? N C C A B C certificate ಅದಾವ್ರ sir ನಮ್ಮ. ಸೊ ಎಷ್ಟು ಮಾರ್ಕ್ಸನ್ನು ನಮಗೆ ಫಿಸಿಕಲ್ ಒಳಗಡೆ ಕೊಡ್ತಾರ? ಸೊ ಫಿಸಿಕಲ್ ಯಾವ ತಿಂಗಳೊಳಗೆ ನಡೀತಾವ? ಸೊ ಮತ್ತು ಯಾವ ಯಾರುದು ಯಾವ ಸ್ಥಳದೊಳಗೆ ಫಿಸಿಕಲ್ ಅನ್ನು ನಡೆಸ್ತಾರ ಅಂತ ಹೇಸಿಂದ ಭಾಳಷ್ಟು ಪ್ರಶ್ನೆ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ನಾನು ಗುಡ್ news ಅನ್ನು ಕೊಡ್ಬೇಕಂತ ಹೇಸಿಂದ ಇವತ್ತು ವಿಡಿಯೋನ ಮಾಡಕತ್ತೀನಿ. ಸೊ ನಾನು ಕೊಡಕತ್ತಿರ್ತಕ್ಕಂಥ ಮಾಹಿತಿಗಳ ಇಷ್ಟ ಆಕತ್ತಿರ ಸಬ್ಸ್ಕ್ರೈಬ್ ಮಾಡಿಲ್ಲ. ಮತ್ತೆ ನಂಗೆ ಗೊತ್ತೈತಿ ನೀವು ಸಬ್ಸ್ಕ್ರೈಬ್ ಮಾಡಲ್ ತೇಸಿಂದ ಭಾಳ ಸ್ವಾರ್ಥಿಗಳಿದಿರಿ ನೀವು. ಸೊ ಉಪಯೋಗ ಅಷ್ಟ ತಗೊಳ್ಳೋರ್ದಿರಿ. ಯಾಕಂದ್ರೆ ನಾ ಕೊಡಕತ್ತಿರ್ತಕ್ಕಂಥ ಮಾಹಿತಿ ಇಷ್ಟ ಆಗತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ ನಾನು ಕೊಡುವಂಥ ಪ್ರತಿಯೊಂದು informationಗಳ ಮತ್ತಷ್ಟು ಹೆಚ್ಚಿಗೆ ಹುಡುಕಾಡಿ ಕೊಡ್ಬೇಕಂತೇಸಿಂದ ನನಗೂ ಕೂಡ ಆಸೆ ಹೆಚ್ಚಾಗತ್ತೆ. ಓಕೆ, ಸೊ ಇರ್ಲಿ, ನಿಮ್ಮ ಇಷ್ಟ, ಸಬ್ಸ್ಕ್ರೈಬ್ ಮಾಡಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಬಿಡ್ರಿ, ಏನು ಮಾಡಕ್ ಬರಂಗಿಲ್ಲ. ಓಕೆ, ನಾನು ಹೇಳೋದೇನತ್ತಿಲ್ಲ, ಒಟ್ಟಾರೆ ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಎಲ್ಲಾನು information ಸರಿಯಾಗಿ ಸಿಗಬೇಕು ಅನ್ನೋದು ನನ್ನ ಉದ್ದೇಶ ಆಗಿರ್ತೈತೆ. Agniveer army ರಿಸಲ್ಟ್ ಯಾವಾಗ ಬರ್ತದೆ ಅಂತ ಕೇಳ್ತೀರಿ. ಸೊ ಪ್ರತಿಯೊಂದು ಸಾರಿನೂ ಎಕ್ಸಾಮನ್ನು ನಡೆಸಿದಾಗ ಭಾಳ ಆದ್ರ ಇಪ್ಪತ್ತೈದು ಹಿಡ್ ದಿನ ಹಿಡ್ಕೊಂಡ ಮೂವತ್ತು ದಿನ, ಸೊ ಇಷ್ಟು ದಿನದೊಳಗನ ಆರಾಮಾಗಿ ಬರ್ತೈತೆ. ಸೊ ಒಟ್ಟಾರೆ ನೀವು ಇಷ್ಟರ ಮ್ಯಾಗ ತಿಳ್ಕೊಂಬಿಡ್ರಿ ಅಂದ್ರೆ ಈ ತಿಂಗಳೊಳಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತೈತಿ, ಇಲ್ಲಾಂದ್ರೆ ಆಗಸ್ಟ್ ಒಳಗೆ ಬರಬೇಕಾ, ತಿಳಿತಾ? ಸೊ ಅದ್ರ ಬಗ್ಗೆ ನೀವು ಭಾಳ ತಲೆ ಕೆಡ್ಸೋಕ್ ಕುಂದ್ರಾಕ್ ಹೋಗ್ಬೇಡ್ರಿ, ಅದು ಯಾವಾಗ ಬಂದ್ರೆ ಬರ್ತೈತೆ. ಸೊ ನೀವೇನತ್ತಿಲ್ಲ, ಫಿಸಿಕಲ್ ತಯಾರಿನ ಚೆನ್ನಾಗಿ ಮಾಡ್ರಿ. ಸೊ ಈಗಿಂತ್ರ ಫಿಸಿಕಲ್ ತಯಾರಿನ ಚೆನ್ನಾಗಿ ಮಾಡಿದ್ರಿ ಅಂದ್ರೆ ಆರಾಮಾಗಿ ನಿಮ್ದು ಒಂದು ತಿಂಗಳು ನಲ್ವತ್ತು ದಿನದೊಳಗೆ ಹಂಡ್ರೆಡ್ ಪರ್ಸೆಂಟ್ ಫಿಸಿಕಲ್ ಪಾಸ್ ಆಗುತ್ತೆ. ಸೊ ಫಿಸಿಕಲ್ಗೆ ಎಷ್ಟು ಮಾರ್ಕ್ಸ್ ಇರ್ತೈತಿ ಮತ್ತು ರನ್ನಿಂಗ್ ಎಷ್ಟು ಹೊಡೆದ್ರೆ ಎಷ್ಟು ಮಾರ್ಕ್ಸ್ ಇರ್ತೈತಿ, ಹದಿನಾರು ಮೀಟರ್ ಸೊ ಐದು ಪಾಯಿಂಟ್ ಮೂವತ್ತು ಸೆಕೆಂಡ್ ಒಳಗಡೆ, ಐದು ನಿಮಿಷ ಮೂವತ್ತು ಸೆಕೆಂಡ್ ಒಳಗಡೆ ರನ್ನಿಂಗ್ ಹೊಡೆದ್ರಿ ಅಂದ್ರೆ ಸೊ ಎಷ್ಟು ಮಾರ್ಕ್ಸ್ ಬರ್ತಾವ. ಸೊ ನಾಲ್ಕು ಗ್ರೂಪ್ ಒಳಗಡೆ ಆಯ್ಕೆ ಮಾಡ್ಕೊಂತಾರ, ಯಾವ ಗ್ರೂಪಿಗೆ ಎಷ್ಟು ಮಾರ್ಕ್ಸ್ ಅದಾವ ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಇನ್ನು ನೆಕ್ಸ್ಟ್ ಸೊ ಭಾಳ ಕೇಳ್ತಿರ್ತಕ್ಕಂಥದ್ದೇನ ಸರ್, ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ನಮ್ಮದ ಫಿಸಿಕಲ್ ಬರುತ್ತೆ ಅಂತ ಹೇಳ್ಸಿಂದ. ಸೊ ಇಲ್ಲಿ ನಾರ್ಮಲ್ ಆಗಿ ಐವತ್ತು ಪ್ರಶ್ನೆಗಳನ್ನ ಕೊಟ್ಟಿದ್ರೆ ನೂರು ಮಾರ್ಕ್ಸ್ ಇತ್ತು, ಯಾವುದು ಜಿ ಡಿದ. ಸೊ ಆ ಕಾರಣಕ್ಕಾಗಿ ಏನೈತಿಲ್ಲ, ಸೊ ಇಲ್ಲಿ ನಾರ್ಮಲ್ ಆಗಿ ಏನೈತಿ ಪಾಸಿಂಗ್ ಮಾರ್ಕ್ಸನ್ನು ತೊಗೊಂತಾರೆ ನಿಮ್ದು. ಇಷ್ಟ್ರ ಮ್ಯಾಗ ತಿಳ್ಕೊಂಬಿಡ್ರಿ, ಪಾಸಿಂಗ್ ಮಾರ್ಕ್ಸ್ ಅಂದ್ರೆ ಆರಾಮಾಗಿ ನಿಮ್ದು ಎಷ್ಟು ಮಾ ಕ್ವಶನ್ಗಳು ಕರೆಕ್ಟ್ ಆದ್ರೆ ನಿಮ್ದು ಬರುತ್ತೆ ಅಂತ ಹೇಳ್ಸಿಂದ. ಹಂಡ್ರೆಡ್ ಪರ್ಸೆಂಟ್ ಏನೈತಿಲ್ಲ, ಸೊ ಹದಿನೆಂಟು ಹಿಡ್ಕೊಂಡ ಇಪ್ಪತ್ತು ಪ್ರಶ್ನೆಗಳು ಯಾರ್ದು ಕರೆಕ್ಟ್ ಆಗೈತಿ ಅವ್ರದ್ದು ಫಿಸಿಕಲ್ ಬರತೈತಿ. ತೆಲ್ನ ಕೆಡ್ಸೋಕೆ ಹೋಗ್ಬೇಡ್ರಿ. ಅಂದ್ರೆ ಮೂವತ್ತೆಂಟು ಮಾರ್ಕ್ಸ್ ಹಿಡ್ಕೊಂಡು ನಲ್ವತ್ತರ ಮ್ಯಾಗ ಯಾರ್ಯಾರು ಮಾರ್ಕ್ಸ್ ಬಿದ್ದಾವ ಸೊ ಅವ್ರದ್ದೆಲ್ಲಾನು ಹಂಡ್ರೆಡ್ ಪರ್ಸೆಂಟ್ ಫಿಸಿಕಲ್ ಬರ್ತೈತಿ. ಅದಕ್ಕಾಗಿ ಏನೈತಿ ತಯಾರಿಯನ್ನ ಚೆನ್ನಾಗಿ ಮಾಡ್ಕೊಡ್ರಪ್ಪಿ. ಇನ್ನು ಫೈನಲ್ ಕಟಪ್ ಎಷ್ಟು ನಿಲ್ತೈತ್ರಿ ಸರ್? ಸೊ ಫೈನಲ್ ಕಟಪ್ ಹೋದ ವರ್ಷದ ನೋಡ್ಬೇಕಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಎಕ್ಸಾಮ್ ನಡೆದಿರ್ತಕ್ಕಂಥದ್ದು, ಅದು ಕಟಪ್ ಎಷ್ಟು ನಿಂತಿತ್ತಂದ್ರ ಒಂದು ನೂರ ನಲವತ್ತೆಂಟು ಮ್ಯಾಗ ಆದವ್ರದ್ದು ಸೆಲೆಕ್ಷನ್ ಆಗೈತೆ. ಸೊ ಇಷ್ಟ್ರ ಮ್ಯಾಗ ತಿಳ್ಕೊಂಡ್ ಬಿಡ್ರಿ ಈ ಸಾರಿ ಎಷ್ಟು ಹೋಗ್ಬೋದು. ಹೋದ ಸರ ಮೈನಸ್ ಇತ್ತು, ಸೊ ಎಲ್ಲಾನು ಇದ್ದಾಗ ನೂರ ನಲವತ್ತೆಂಟು ನಿಂತೈತಿ. ಸೊ ಈ ಸಾರಿ ಏನೈತಿ ಮೈನಸ್ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಆಲ್ಮೋಸ್ಟ್ ಎಲ್ಲ ಇದೊಂದು ಸಾರಿ ಸೊ ಎಕ್ಸಾಮ್ ಏನೋ ಒಂದು ಸ್ವಲ್ಪ ಈಸಿ ಇತ್ತು ಅಂತ ಹೇಳ್ತಾರೆ ಕೆಲವೊಬ್ಬರು, ಸರಿ ಇಲ್ಲ ಸರ ಟಫ್ ಇತ್ತು ಅಂತ ಹೇಳ್ತಿದಾರೆ. ಸೊ ನೋಡ್ರಿ, ಅದ್ರ ಪ್ರಕಾರ ಏನೈತಿಲ್ಲ ಮೈನಸ್ ಅಂತೂ ಇದ್ದಿಲ್ಲ. ಅದನ್ನ ನೋಡಿದ್ರೆ ಏನೈತಿಲ್ಲ ಹೆಚ್ಚು ಹೋಗ್ಬೋದು, ಇಲ್ಲ ಅಷ್ಟೇ ಇರ್ಬೋದು. ಯಾಕಂದ್ರೆ ಕೆಲವೊಬ್ರು ಏನೈತಿ ಎಲ್ಲ ದೇವ್ರ ಅಂಕಿ ಹಾಕೋರು ಇರ್ತಾರ.
ಸೊ ಹಿಂಗಾಗಿ ಏನೈತಿಲ್ಲ, ಸೊ ಅದ್ರ ಬಗ್ಗೆ ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ. ಕಟಪ್ ಎಷ್ಟು ನಿಲ್ತೈತಿ ಏನಂತ ಹೇಸಿಂದ. ಒಟ್ಟಾರೆ ಏನೈತಿಲ್ಲ, ನಿಮ್ದು ಯಾರ್ದು ನಲ್ವತ್ತು ಮಾರ್ಕ್ಸ್ ಮ್ಯಾಗ ಆಗಿದಾವ ಅಂದ್ರೆ ಇಪ್ಪತ್ತು ಕ್ವಶನ್ ಕರೆಕ್ಟ್ ಆಗಿದಾವ, ಹಂಡ್ರೆಡ್ ಪರ್ಸೆಂಟ್ ಫಿಸಿಕಲ್ ಅನ್ನೋದು ಮಾಡ್ಕೊಳ್ರಿ. ಸೊ ಅದು ಫೈನಲ್ ಮೆರಿಟ್ ಬಗ್ಗೆ ತಲೆ ಕೆಡ್ಸೋಳಕ್ ಹೋಗ್ಬೇಡ್ರಿ. ನೀವೇನಾರು ಚಂದಂಗಿ ಫಿಸಿಕಲ್ ಮಾಡ್ಕೊಂಡ್ರಿ ಅಂದ್ರೆ ಆರಾಮಾಗಿ ನಿಮ್ದು ನೌಕರಿ ಆಗುವುದು ಸಾಧ್ಯತೆಗಳಿರ್ತಾವ. ನೀವೇನೈತಿಲ್ಲ, ಏ ಇಲ್ಲ ನನಗೆ ಭಾಳ ಮಾರ್ಕ್ಸ್ ಬಂದಿಲ್ಲ, ಸೊ ನಂದು ಫಿಸಿಕಲ್ ಅದು ಫಸ್ಟ್ ಗ್ರೂಪ್ನ್ಯಾಗ ರನ್ನಿಂಗ್ ಹೊಡೆದ್ರೆ ಮಾತ್ರ ಆಗ್ತೈತಿ ಅನ್ನೋ ತಲೆ ಒಳಗಿಂದ ತೆಗೆದು ಹೋಗಿರಿ. ಸೊ ಪ್ರಾಕ್ಟೀಸ್ ಚಂದಂಗೆ ಮಾಡಿದ್ರೆ ಫಸ್ಟ್ ಗ್ರೂಪ್ನ್ಯಾಗ ರನ್ನಿಂಗ್ ಹೊಡಿತೀರಿ, ಹತ್ತು ಚಿನ್ನಪ್ಪ ಹೊಡಿತೀರಿ, ಎಲ್ಲನೂ ಆಗುತ್ತೆ. ಓಕೆ, ಸೊ ಇನ್ನು ಎನ್ ಸಿ ಸಿ ಸರ್ಟಿಫಿಕೇಟ್ ಅದಾವಲ್ಲ ಹುಡುಗರ್ದು. ಸೊ ಸರ ಎ ಸರ್ಟಿಫಿಕೇಟ್ ಐತಿ, ಬಿ ಐತ್ರಿ ಸರ, ಸಿ ಐತಿ. ಸೊ ಮತ್ತು ಅಂಥವ್ರಿಗೆ ಏನಂತಲೇ ಎಷ್ಟು ಮಾರ್ಕ್ಸ್ ಕೊಡ್ತಾರೋ? ಎ ಸರ್ಟಿಫಿಕೇಟ್ ಇತ್ತಂದ್ರೆ ಐದು ಮಾರ್ಕ್ಸ್ ಕೊಡ್ತಾರ, ಬಿ ಸರ್ಟಿಫಿಕೇಟ್ ಇತ್ತಂದ್ರೆ ಹತ್ತು ಮಾರ್ಕ್ಸ್ ಕೊಡ್ತಾರ, ಸಿ ಇತ್ತಂದ್ರೆ ಇಪ್ಪತ್ತು, ಸಿ ಪ್ಲಸ್ ಪರೇಡ. ಸೊ ಯಾರು ದೆಹಲಿ ಒಳಗಡೆ ಪರೇಡ ಮತ್ತು ರಿಪಬ್ಲಿಕ್ ಡೇ ಪರೇಡ್ ಎಲ್ಲನೂ ಮಾಡಿರ್ತೀರಿ, ಅಂಥವ್ರಿಗೆ ಏನತ್ತಲ್ಲ ಇಪ್ಪತ್ತೈದು ಮಾರ್ಕ್ಸ. ಇದು ಯಾವ್ದಪ್ಪ ಅಂತಂದ್ರೆ ಜಿ ಡಿಗೆ. ಏನು ಉಳಿದಿರ್ತಕ್ಕಂಥ ಟೆಕ್ನಿಕಲ್, ಸ್ಟೋರ್ ಕೀಪರ್, ಟ್ರೇಡ್ಸ್ಮನ್ ಇವಕ್ಕೆಲ್ಲ ಏನೈತಿ, ಸೊ ಐದು ಮಾರ್ಕ್ಸ್ ಎ ಸರ್ಟಿಫಿಕೇಟ್ ಇದ್ದವ್ರಿಗೆ, ಬಿ ಸರ್ಟಿಫಿಕೇಟ್ ಇದ್ದವ್ರಿಗೆ ಹತ್ತು ಮಾರ್ಕ್ಸ, ಸಿ ಇದ್ದವ್ರಿಗೆ ಹದಿನೈದು ಮಾರ್ಕ್ಸ, ಸಿ ಪ್ಲಸ್ ಅಂದ್ರೆ ಸೊ ಯಾವುದು ಇದು ಪರೇಡ್ ಎಲ್ಲ ಮಾಡಿದವ್ರಿಗೆ ಏನೈತಿ ಇಪ್ಪತ್ತೈದು ಮಾರ್ಕ್ಸ. ಸೊ ಈ ಥರ ಇಪ್ಪತ್ತು ಮಾರ್ಕ್ಸ. ಓಕೆ, ಯಾವುದು ಇದು ಎನ್ ಸಿ ಸಿ ಸರ್ಟಿಫಿಕೇಟ್ ಇದ್ದವ್ರಿಗೆ ಇದನ್ನ ಮಾರ್ಕ್ಸ ಯಾವಾಗ ಕೊಡ್ತಾರಂದ್ರೆ ಫೈನಲ್ ಮೆರಿಟ್ ಯಾವಾಗ ಬರುತ್ತಲ್ಲ, ಸೊ ಆ ಟೈಮ್ದೊಳಗೆ ಕೊಡ್ತಾರೆ. ತಿಳಿತು ನಾನು ಹೇಳಿದ್ದ. ಸೊ ಅದಕ್ಕಾಗಿ ಏನಂತಿಲ್ಲ, ನೀವು ಚಂದಂಗಿ ಇದನ್ನ ಮಾಡ್ಕೊಳ್ರಿ ಸರ. ಇನ್ನು ಫಿಸಿಕಲ್ ಅಂತೂ ಸದ್ಯದೊಳಗೆ ಬಿಡ್ತಾರನ್ನೋ ಸಾಧ್ಯತೆ ಐತೆ. ಸೊ ಈಗ ಸದ್ಯ ಹೇಳತ್ತೀರಿ ಸರ್ ಆಗಸ್ಟ್ ಎಂಟನೇ ತಾರೀಕು ಬರ್ತೇನೆ ಅಂತೇಶಿಂದ, ಅದು ನಿಜ ಏನಂತೇಶಿಂದ. ಎಸ್ ಅಪಿ ಫಿಸಿಕಲ್ ಏನೈತಿ ಆಗಸ್ಟ್ ತಿಂಗಳೊಳಗೆ ನಡೆಸ್ತಂತೇಶಿಂದ ಕೊಟ್ಟಿದ್ದಾರೆ. ಸೊ ಅದು ಯಾವಾಗ ನಡೆಸ್ತಾರ ಅಂತ ಹೇಳಿದ್ರೆ, ಸೊ ಫಿಸಿಕಲನ್ನು ಎಲ್ಲಿ ಅಂದ್ರೆ ಈಗ ಸದ್ಯದೊಳಗೆ ರಾಜಸ್ಥಾನದೊಳಗಡೆ ಅಳವಾರದೊಳಗೆ ಒಂದು news ಚಾನಲ್ ಒಳಗಡೆ ಬಂದಿರತಕ್ಕಂಥದ್ದು, ಪೇಪರ್ ಒಳಗೆ ಅಲ್ಲಿ ಕೊಟ್ಟಿದ್ದಾರೆ ಅವರು. ಸೊ ಅತಿ ಪ್ರತಿ ಸಾರಿನೂ ರಾಜಸ್ಥಾನದಾಗ ಫಸ್ಟಿಗೆ ಫಿಸಿಕಲ್ ನಡೀತಿರ್ತಾವ, ಅದನ್ನೆಲ್ಲ ನೋಡಿದೀವಿ ನಾವು. ಅಂದ್ರೆ ರಾಜಸ್ಥಾನದಾಗ ಫಿಸಿಕಲ್ ಏನು ನಡೀತಿಲ್ಲ, ಸೊ ಅವರು ಒಂದು ನ್ಯೂಸಲ್ಲಿ ಬಂದಿರತಕ್ಕಂಥದ್ದು ಆಗಸ್ಟ್ ಎರಡನೇ ತಾರೀಕು ಹಿಡ್ಕೊಂಡು ಇಪ್ಪತ್ತನೇ ತಾರೀಕು ತನಕ ಒಂದು ಫಸ್ಟ್ನೇ ಎ ಆರ್ ಓದ ನಡೆಸ್ತೀವಿ ಅಂತ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಎ ಆರ್ ಓದ ಯಾವಾಗ ನಡೀತೈತಿ ಏನಂತ ಇನ್ನೂ ಎಕ್ರೇಟ್ ಆಗಿ ಡೇಟಾ ಬಂದಿಲ್ಲ. ಅದ್ರ ಬಗ್ಗೆ ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ. ಒಟ್ಟಾರೆ ಏನೈತಿ ಆಗಸ್ಟ್ನಾಗ ನಡೀತೈತಿ, ಫಿಸಿಕಲ್ ತಯಾರಿ ಮಾಡೋ ಬೇಡ ಅಂತ ತಲೆ ಕೆಡ್ಸೋಬೇಡ್ರಿ. ಸೊ ಅದು ಇನ್ನೂ ನಿಮ್ಗೆ ಒಂದು ತಿಂಗಳ ಸಮಯ ಐತಿ. ಅದರ ಸಲುವಾಗಿ ಅಂತ ನಿಮ್ಗೆ ನಮ್ಮ ಅಕಾಡೆಮಿ ಒಳಗಡೆ ಸೊ ಏನೈತಿಲ್ಲ ಅಗ್ನಿವೀರ್ ಎಕ್ಸಾಮ್ ನಡೀತೆ ನಾನು ಫ್ರೀಯಾಗಿ ದೈಹಿಕ ತರಬೇತಿಯನ್ನ ಕೊಡಾಕತ್ತೀವಿ. ಯಾಕಂದ್ರೆ ಭಾಳಷ್ಟು ಹುಡುಗರು ಏನು ಅನ್ಕೊಂಡಿರ್ತೀರಿ, ರೊಕ್ಕ ಕಟ್ಟಕ್ಕಾಗಲ್ಲ ಸರ್ ನಮ್ಮ ಕ್ಲಾಸಿಗೆಲ್ಲನೂ, ಒಂದ ತಿಂಗಳು ಅಷ್ಟು ಅಮೌಂಟ್ ಕಟ್ಟಬೇಕನ್ರಿ, ಫಿಸಿಕಲ್ ಟ್ರೈನಿಂಗ್ ಅಷ್ಟು ಅಮೌಂಟ್ ಕಟ್ಬೇಕನ್ನ ಅನ್ನೋರೇನೈತಿಲ್ಲ. ಸೊ ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ, ಫ್ರೀ ಮೈಂಡ್ಲೆ ಬಂದ್ಬಿಡ್ರಿ. ಸೊ ಉಚಿತವಾಗಿ ಊಟದ ಹಾಸ್ಟೆಲ್ ಅಮೌಂಟ್ ತುಂಬ್ಕೊಳ್ರಿ. ಸೊ ಯಾರು ಬರ್ಬೇಕು ಅನ್ಕೊಂಡ್ರಿ ಏನೈತಿಲ್ಲ, ಇಲ್ಲಿ ಏನು ನಂಬರ್ ಹೇಳ್ತೀನಿ ಅದನ್ನ ನೋಟ್ ಮಾಡ್ಕೊಳ್ರಿ. ನೋಟ್ ಮಾಡ್ಕೊಂಡ್ ಕಿಸಿಂದ ಇವತ್ತು ಅಡ್ಮಿಷನ್ ಮಾಡ್ಕೊಂಡ್ಬಿಡ್ರಿ. ಸೊ ಒಟ್ಟಾರೆ ಅದು ಯಾವಾಗ ಯಾಕೆ ನಡೀಲಿ ಅದ್ರ ಬಗ್ಗೆ ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ. ಇದು ಆಫೀಸ್ ನಂಬರ್, ಇದನ್ನ ಕರೆಕ್ಟಂಗಿ ನೋಟ್ ಮಾಡ್ಕೊಂಡ ಕಾಲ್ ಮಾಡ್ರಿ, ಇವತ್ತು ಅಡ್ಮಿಷನ್ ಮಾಡ್ಕೊಳ್ರಿ. ಸೊ ಒಟ್ಟು ಏನೈತಿಲ್ಲ ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲ್ಲ ಅಂತ ಹೇಸಿಂದ ಸೊ ನಮ್ಮ Snehajivi official ಮಾರ್ಗದರ್ಶನದೊಳಗ ಎಸ್ ಸೋಲ್ಜರ್ ಅಕಾಡೆಮಿ ಬಿಜಾಪುರದೊಳಗಡೆ ಕ್ಲಾಸ್ಗಳ ನಡ್ಯಾಕತ್ತಾವ.
ಇನ್ನು ಉಳಿದಿದ್ದು ಯಾವುದು ತಲೆ ಒಳಗೆ ಹಾಕೊಳ್ಳಾರ್ದ ಒಟ್ಟಾರೆ ಫಿಸಿಕಲ್ ತಯಾರಿನ ಚಂದಂಗೆ ಈಗಿಂತ್ರ ಮಾಡ್ಕೊಂತ ಹೋಗ್ಬಿಡ್ರಿ. ಸೊ ಯಾರ್ಯಾರೋ ಹೇಳ್ತಿರ್ತಾರ, ಏ ನಿಂದೇನು ಫಿಸಿಕಲ್ ಮಾರ್ಕ್ಸ್ ಕಡಿಮೆ ಬಿದ್ದಾವ, ನಿಂದೇನು ಬರುತ್ತೆ ಫಿಸಿಕಲ್ ಅನ್ನೋದು, ಅಂಥವ್ರದೆಲ್ಲ ತಲೆ ಕೊಡಂಗಿಲ್ಲ. ನಮ್ದೇನ ಟಾರ್ಗೆಟ, ಹಾಂ ಅಗ್ನಿವೀರ್ ಫಿಸಿಕಲ್ ಪಾಸ್ ಮಾಡ್ಬೇಕು ಅಂತ. ಕೆಲವೊಬ್ರು ಏನೈತಿ, ನಂದು ಬರೀ ಫಿಸಿಕಲ್ ಕೂತ್ರ ಸಾಕಲ್ಲ, ಎಕ್ಸಾಮ್ ಪಾಸ್ ಮಾಡ್ಕೋತಾನಿಲ್ಲ, ನನ್ನ ಕೆಪಾಸಿಟಿ ಏನೋ ಚೆಕ್ ಮಾಡೋ ಸಂಬಂಧ ಎಕ್ಸಾಮ್ ಬರೋ ಬಂದವ್ರು ಅದಾರ ಇಲ್ಲಿ. ಅಂಥವ್ರೆಲ್ಲ ಏನು ಮಾಡ್ರಂದ್ರ, ಸೊ ಅಂಥವ್ರಿಗೆ ಒಂದೊಂದ್ಸಲ ಲಕ್ ಇರ್ತೈತಿ, ಒಂದ್ಸಲ ನೋಡಿ ಬರ್ನಾಳ ತೇಸಿನ ಹೋದವ್ರನ್ನ ಆರ್ಮಿ ಅರ್ಬಿ ಹಾಕೊಂಡ್ ಬಂದವ್ರು ಅದಾರ. ನಿಜವಾಗ್ಲೂ ಇದೆ, ಅವ್ರು ಯಾರು ಆರ್ಮಿ ಆಗ್ಬೇಕು ಅನ್ಕೊಂಡಿರ್ತಾರೋ ಅಂಥವ್ರದಾಗಲ್ಲ. ಆದ್ರೆ ಯಾವಾಗಾರ ಒಂದ್ ಸಾರಿ ಹೋದವ್ರು ನೌಕರಿ ಮಾಡ್ಕೊಂಬರ್ತಾರ. ಆದ್ರೆ ಒಬ್ಬ ತಮ್ಮ ಏನ್ ತನ್ನ ದುಃಖವನ್ನು ಹೇಳ್ಕೊತಾನಂದ್ರ, ಅಣ್ಣ ನಾವು ಭಾಳ ಅನ್ಕೊಂಡಿದ್ದೀವಿ, ಸೊ ಎಲ್ಲಾನು ಈ ಅಗ್ನಿವೀರ್ ಅನ್ನೋದೇನೈತಿ ಹುಚ್ಚರ ಆಟ ಮಾಡಿಬಿಟ್ಟಾರ, ಲೆಸ್ ಮಾರ್ಕ್ಸ್ ತೆಗದಾರ, ಸೊ ಫಿಸಿಕಲ್ ಮಾರ್ಕ್ಸ್ ನಾಲ್ಕು ಗ್ರೂಪ್ ಮಾಡ್ಯಾರ, ಇದೆಲ್ಲ ಮಾಡ್ಕಿಸಿಂದ ನಮಗೆಲ್ಲ ನೌಕರಿ ಆಕತಿ ಇಲ್ಲೋ ಹಿಂಗೆಲ್ಲ ಅಂತ. ಅಪ್ಪಿ ಅದನ್ನೆಲ್ಲ ತಲೆ ಕೆಡ್ಸೋಕ್ ಹೋಗ್ಬೇಡ. ಫಿಸಿಕಲ್ ಗ್ರೂಪ್ ಎಷ್ಟೇ ಇರಲಿ, ಸೊ ನೀನ್ ಏನಾರ ಫಸ್ಟ್ ಗ್ರೂಪ್ನಾಗ ಹೊಡೆದಿ, ಒಂದ್ ವೇಳೆ ಏನಾರ ನೀ ಮೂವತ್ತು ಪ್ರಶ್ನೆಗಳು ಕರೆಕ್ಟ್ ಮಾಡಿದಿ ಅಂದ್ರೆ ಒಂದ್ ನೂರ ಅರವತ್ತು ಮಾರ್ಕ್ಸ್ ನಿಂದಾಯ್ತು. ಸೊ ನೂರ ಅರವತ್ತು ಪ್ಲಸ್ ಆಯ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿನ್ ನೌಕರಿ ಆಗುತ್ತಾ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಒಟ್ಟಾರೆ ಏನೈತಿಲ್ಲ, ನೀವು ಪ್ರಯತ್ನ ಕಂಟಿನ್ಯೂ ಮಾಡ್ಕೊಂತಿದ್ರಿ, ಚಂದಂಗಿ ಪ್ರಿಪ್ರೇಷನ್ ಇತ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ ನೌಕರಿ ಆಗುತ್ತೆ. ಸೊ ಯಾರ್ಯಾರೋ ದೇವ್ರ ಅಂಕಿಯಾಗಿ ಬಂದಾರಂದ್ರೆ ಅವ್ರದ್ದು ಎಕ್ಸಾಮ್ ಪಾಸ್ ಅಂದ್ರೆ ಫಿಸಿಕಲ್ ಪಾಸ್ ಆಗಕ್ಕೆ ಅಷ್ಟು ದಮ್ ಬೇಕಲ್ಲ. ಸೊ ಹಂಗೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಿಮ್ದು ಏನೈತಿಲ್ಲ ಹಣೆ ಹಣೆ ಬರದೊಳಗ ಸೊ ಹಂಡ್ರೆಡ್ ಪರ್ಸೆಂಟ್ ಆರ್ಮಿ ಅನ್ನೋದು ಇತ್ತಂದ್ರೆ ಪ್ರಯತ್ನ ಕಂಟಿನ್ಯೂ ಮಾಡ್ಕೋತಿದ್ದೆ ಆಗೇ ಆಗುತ್ತೆ, ಅದ್ರ ಬಗ್ಗೆ ತಲೆ ಕೆಡ್ಸೋ ಮಾತೇ ಇಲ್ಲ. ಸೊ ಒಟ್ಟಾರೆ ಏನೈತಿ, ಆಗಸ್ಟ್ ತಿಂಗಳೊಳಗ ಫಿಸಿಕಲ್ ನಡೆಸುವ ಸಾಧ್ಯತೆಗಳ ಐತಿ. ಅದಕ್ಕೇನೈತಿಲ್ಲ ಚಂದಂಗಿ ತಯಾರಿ ಮಾಡ್ಕೊಳ್ರಿ. ಫಿಸಿಕಲ್ ಬರ್ಬೇಕು ಅನ್ಕೊಂಡರಂತಿ ನಮ್ಮ ಅಕಾಡೆಮಿ ನಂಬರ್ ಐತಿ, ಅದನ್ನ ನಂಬರ್ ಏನಿ, ಸೊ ಇಲ್ಲಿ ಏನು ಶೋ ಮಾಡಕತ್ತೀನಿ, ಈ ನಂಬರ್ ಕಾಲ್ ಮಾಡ್ರಿ, ಇವತ್ತು ಅಡ್ಮಿಷನ್ ಮಾಡ್ಕೊಳ್ರಿ. ಏನೂ ಇರಂಗಿಲ್ಲ ಫಿಸಿಕಲ್ದ, ಹುಟ್ಟದ ಹಾಸ್ಟೆಲ್ ಅಷ್ಟೇ ಇರುತ್ತೆ. ಸೊ ನಾನು ಕೂಡ ಏನೈತಿ ಜುಲೈ ಹದಿನೈದನೇ ತಾರೀಕು ಹಿಡ್ಕೊಂಡ ಆಗಸ್ಟ್ ಹತ್ತನೇ ತಾರೀಕು ತನಕ ಅಕಾಡೆಮಿ ಒಳಗೆ ಇರ್ತೀನಿ. ಒಟ್ಟಾರೆ ಏನೈತಿಲ್ಲ ನಮ್ಮ ಹುಡುಗರ್ದ ಫಿಸಿಕಲ್ ಈ ಸರ ಅಗ್ನಿವೀರ್ ಆಯ್ತು, ಎಸ್ ಎಸ್ ಸಿ ಆಯ್ತು, ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು. ಆ ಥರ ತಯಾರಿ ಮಾಡೋದ ನಮ್ಮ ಜವಾಬ್ದಾರಿ ಆಗೈತೆ. ಒಟ್ಟು ಎಲ್ರಿಗೂ ಒಳ್ಳೆ ಆಗಲಿ. God bless you all. Jai Hind.